ವರ್ಷಾನುಗಟ್ಲೆಯಿಂದ ಇರೋ ಪಿಗ್ಮೆಂಟೇಷನ್ಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಬುಡದಲ್ಲಿ ಹೋಗಿ ಕೇವಲ ನೋಡಿ ಇಷ್ಟೇ ಈ ಜೆಲ್ ಅಪ್ಲೈ ಮಾಡಿದ್ರೆ ಸಾಕು, ಇದು ಬುಡದಲ್ಲಿ ಹೋಗಿ ಅದು ಪಿಗ್ಮೆಂಟೇಷನ್ ಮಾರ್ಕ್ ಸಮೇತ ತೆಗೆಯೋ ಶಕ್ತಿ ಇದೆ. ಸೊ ಪಿಗ್ಮೆಂಟೇಷನ್ನ ರಿಮೂವ್ ಮಾಡೋಂಥ, ಮೆಲಾನಿನ್ನ ಸ್ಟಾಪ್ ಮಾಡೋಂಥ ಎನ್ಸೈಮ್ ಈ ಜೆಲ್ಗಿದೆ. Welcome to Hema Nagaraj Vlogs, ನಾನು ಹೇಮಾ. ಪಿಗ್ಮೆಂಟೇಷನ್ ಹೋಗ್ಲಾಡ್ಸೋದಕ್ಕೆ ಒಂದು ಅದ್ಭುತವಾದ ಜೆಲ್ಲು ಮಾರ್ಕೆಟಲ್ಲಿ ಈಗ ರೀಸೆಂಟಾಗಿ ಬಂದಿದೆ. ಅದು ಐನೂರಿಂದ ಸಾವಿರ ರೂಪಾಯಿಯ ಜೆಲ್ಲು. ಬಟ್ ನಾನು ಪ್ರೂವ್ ಮಾಡಿ ನಮ್ಮ ವೀಡಿಯೋಸಲ್ಲಿ ಹೇಳಿದ್ದೀನಿ, ನಮ್ಮ ಸಬ್ಸ್ಕ್ರೈಬರ್ ಒಬ್ರಿಗೆ ಇದನ್ನು ಇದೇ ಜೆಲ್ಲು ಹಾಕ್ಕೊಂಡು ವಾಸಿಯಾಗಿದೆ ಅಂತ. ಏನಿಲ್ಲ, ಕೇವಲ ನಿಮ್ಮ ಮನೇಲಿ ಈ ಎಲೆಗಳಿದ್ದರೆ ಸಾಕು, ಅದ್ಭುತವಾದ ಜೆಲ್ ನೀವೇ ಮಾಡ್ಬೋದು. ಐನೂರು ರೂಪಾಯಿ ಬೇಡ, ಐದು ರೂಪಾಯಿ ಖರ್ಚಾಗೋದು ಬೇಡ. Welcome to Hema Nagaraj Vlogs, ನಾನು ಹೇಮಾ. ಈ ಅದ್ಭುತವಾದ ಜೆಲ್ನ ಯಾವ ರೀತಿ ಮಾಡೋದು ಫಸ್ಟು ಇಂಟ್ರಡಕ್ಷನಲ್ಲಿ ನೋಡಿದ್ರಲ್ಲ ಯಾವ್ದು ಜೆಲ್ಲು ಅಂತ. ಸೊ ಈ ಜೆಲ್ನ ಯಾವ ರೀತಿ ಮಾಡೋದು ಚಾಲೆಂಜ್ ಮಾಡಿ ಹೇಳ್ತೀನಿ. ರಾತ್ರಿ ಮಲಗೋಕ್ಕೆ ಮುಂಚೆ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ, ನೀವೇ ಅಂತೀರ ಎರಡರಿಂದ ಮೂರು ದಿನದಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ನಾನು ಮಾತಾಡ್ತಾ ಇರೋದು variety of skin type, dry, combination, sensitive, pimples, normal. Okay, so ಅದನ್ನು ಬಿಟ್ಟು dermis, epidermis, spot, butterfly, pigmentation ಅವ್ರಿಗೆ, ಆಯಿತಾ? ಎಲ್ಲ ಪ್ರಾಡಕ್ಟ್ಸು ಎಲ್ಲರಿಗೂ ಸೂಟ್ ಆಗೋಲ್ಲ. ಎಲ್ಲ ಪ್ರಾಡಕ್ಟ್ಸ್ ಎಲ್ಲರಿಗೂ ಸೂಟ್ ಆಗೋಗಿದ್ರೆ ನಾನು ಒಂದೇ ಒಂದು ರೆಮಿಡಿ ಹೇಳ್ತಿದ್ದೆ. ನಮಗಿರೋ ತರಾವರಿ ಸ್ಕಿನ್ನು, ನಮಗಿರೋ ತರಾವರಿ ಪಿಗ್ಮೆಂಟೇಷನು ಅಲ್ವಾ? ಸೊ ತರಾವರಿ ಆಲ್ಟರ್ನೇಟಿವ್ ಬೇಕೇ ಬೇಕು. ಫಸ್ಟ್ ನಿಮ್ಮ ಸ್ಕಿನ್ ಯಾವುದು ಅಂತ ಅನಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಫೋಟೋ ತೆಗೆಸ್ಕೊಳ್ದೇ ಇರೋರಿಂದ ಹಿಡಿದು ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ದೇ ಇರೋರಿಂದ ಹಿಡಿದು ಪ್ರತಿಯೊಬ್ಬರಿಗೂ ವಾಸಿಯಾಗಿದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾವ್ದ್ಯಾವ್ದು ಪ್ರಿಪ್ರೇಷನ್ ಮಾಡಿದಂತ ನೋಡ್ಕೊಂಡು ಬನ್ನಿ. ಚೆನ್ನಾಗಿ ಇದನ್ನು ವಾಶ್ ಮಾಡಿ ಸೋಕ್ ಮಾಡ್ಕೊಳ್ಳೋಣ. ಒಂದು ಟೂ ಮಿನಿಟ್ಸ್ ವಾಶ್ ಮಾಡಿಬಿಡೋಣ. ಓಕೆ, ವಾಶ್ ಮಾಡಿ ಇದನ್ನೊಂದು ಬೌಲ್ಗೆ ತಗೊಳ್ತಾ ಇದ್ದೀನಿ. ಇದು ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಒಂದು ನಿಮಿಷ ಇದನ್ನು ನೀಟಾಗಿ ಜಜ್ಕೊಳ್ಳೋಣ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಆಮೇಲೆ ಪಿಗ್ಮೆಂಟೇಷನ್ನ ರಿಮೂವ್ ಮಾಡೋ ಅಂಥ ಎನ್ಸೈಮು ಮತ್ತು ಕಾಂಪೌಂಡ್ ಇದೆ ತುಳಸಿಲಿ. ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಯಥೇಚ್ಛವಾಗಿದೆ. ಎಲ್ಲದಕ್ಕಿಂತ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ರೆಡಿಯಾಗಿದೆ ಇದು. ಓಕೆ, ಇದನ್ನೇನು ಮಾಡೋದು ಅಂತ ಹೇಳ್ತೀನಿ. ಈಗ ಒಂದು ಬೌಲ್ ತೊಗೊಳ್ತೀನಿ. ಇದು ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ಈಗ ಅಲೋವೆರಾ ಜೆಲ್ಲು ನೋಡಿ, ಇದು ಎಷ್ಟಿದೆಯೋ ಅಷ್ಟೇ ಈಕ್ವಲೆಂಟ್ ಅಲೋವೆರಾ ಜೆಲ್ ಬೇಕು ನಮಗೆ. ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬ್ಲೆಂಡ್ ಆಗಬೇಕದು.
ಇದು ರಾಮಬಾಣ ಅಂತಲೇ ಹೇಳ್ಬೋದು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಇಡ್ಬೋದು, ಓಕೆನಾ, ತೊಂದರೆ ಇಲ್ಲ. ನೋಡಿ, ಆಲೂಗೆಡ್ಡೆನ ತುರ್ಕೊಳ್ತಾ ಇದ್ದೇನೆ. ಸುಮಾರು ದಪ್ಪ ಸೈಜ್ ಆಲೂಗೆಡ್ಡೆನೇ ತೊಗೊಂಡಿದ್ದೀನಿ. ಈಗ ಇನ್ನೊಂದು ಬೌಲ್ ತೊಗೊಂಡು ನೋಡಿ, ಫ್ರೆಶ್ ಆಗಿರಬೇಕು ಆಲೂಗೆಡ್ಡೆ. ಎಷ್ಟು ರಸ ಬಂದಿದೆ ನೋಡಿ. ಓಕೆ, ಇದು ನೀವು ಐ ಪ್ಯಾಡಾಗಿ ಯೂಸ್ ಮಾಡ್ಬೋದು, ಕಣ್ಣು ಸುತ್ತ ಕಪ್ಪಗಿರೋರಿಗೆ. ಫೈನ್. ಈಗ ಇದು ಒಂದು ಐದು ನಿಮಿಷ ರೆಸ್ಟ್ ಆಗಲಿ. ನೋಡಿ, ಇದು ರೆಡಿಯಾಗಿದೆ. ಇದನ್ನು ಪಕ್ಕ ಇಟ್ಬಿಡ್ತೀನಿ. ಓಕೆ, ಒಂದು ಐದು ನಿಮಿಷ ಇದನ್ನು ಡಿಸ್ಟರ್ಬ್ ಮಾಡೋದು ಬೇಡ. ಆಲೂಗೆಡ್ಡೆ ಇದನ್ನು ಇದು ಹೀಗೆ ಇರಲಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಇದು ಹಾಕ್ತಾಯಿದ್ದೀನಿ, ಜಾಕಾಯಿ ಪುಡಿ. ಅದಕ್ಕೆ ನೋಡಿ, ಈ ಆಲೂಗೆಡ್ಡೆಲಿ ಮೇಲ್ಗಡೆ ಇದು ಭಾಗ ಇದೆಯಲ್ಲ, ಅದನ್ನು ಬೇರೆ ಬೌಲ್ಗೆ ಹಾಕ್ಕೊಳ್ತೀನಿ. ನಿಮಗೆ ಆಲೂ ಸ್ಟಾರ್ಚ್ ಕಾಣಿಸ್ತಿದೆಯಲ್ಲ, ಅದನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಓಕೆ, ಇದು ಇಂಪಾರ್ಟೆಂಟು. ಓಕೆ, ಈಗ ಆಲೂಗೆಡ್ಡೆ ರಸ ಹಾಕ್ಕೊಳ್ತೀನಿ. ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಅಂದರೆ ನಾಟ್ ನ ಒಂದು ಪೇಸ್ಟ್ ರೀತಿಗೆ ನೋಡಿ. ಓಕೆ, ಇವಾಗ ಜೆಲ್ಲು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಜೆಲ್ ಅಪ್ಲೈ ಮಾಡೋಕ್ಕೆ ಮುಂಚೆ ಇದೊಂದು ಇರಬೇಕು ನಿಮ್ಮ ಹತ್ರ, ಈ ಥರದ್ದು. ಓಕೆ, ಓಕೆನಾ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ, ಫಸ್ಟ್ ಆಫ್ ಆಲ್ ಹಸಿ ಹಾಲು, ರೆಟಿನಾಲ್, ವಿಟಮಿನ್ ಎ, ಮುಖ ಕ್ಲೀನ್ ಮಾಡಿರಬೇಕು. ಅದು ಯಾವಾಗಲೂ ಹೇಳೇ ಹೇಳ್ತೀನಿ, first step is must. So ಐನೂರಿಂದ ಸಾವಿರ ರೂಪಾಯಿ ಖರ್ಚು ಮಾಡೋದಲ್ಲಿ ಒಂದು ರೂಪಾಯಿಯೂ ಖರ್ಚಿಲ್ಲ ಅಲ್ವಾ ಆ ಜೆಲ್ ಮಾಡೋದಕ್ಕೆ. ಸೊ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಕಲರ್ ನೋಡಿ, ಒರಿಜಿನಲ್ ಕಲರ್, ನಾನೇನೋ ಆ್ಯಡೆಡ್ ಕಲರ್ ಹಾಕಿಲ್ಲ. ಇದು ನಿಮಗೆ ಸುಮಾರು ಎಂಟುನೂರ ಐವತ್ತು ರೂಪಾಯಿ ಮಾರ್ಕೆಟಲ್ಲಿ ಒಂದು ಸಲ ಸರ್ಚ್ ಮಾಡಿ. ಎಂಟುನೂರೈವತ್ತು ರೂಪಾಯಿ ಅಲ್ಲ, ಎಂಟು ಪೈಸಾ ನಾವು ಖರ್ಚು ಮಾಡಿಲ್ಲ ಇದು ಮಾಡೋದಕ್ಕೆ ಅಲ್ವಾ.
ಸೊ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ನಾನು ಇಡೀ ಫೇಸ್ ಅಪ್ಲೈ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಆಮೇಲೆ ಇದು ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ಸ್ಟೋರ್ ಮಾಡೋ ಹೇಮ ನಾವು ಒಂದು ವಾರ ಸ್ಟೋರ್ ಮಾಡ್ತೀವಿ ಅನ್ನೋ ಪಕ್ಷದಲ್ಲಿ ಒಂದು ಡ್ರಾಪ್ ಗ್ಲಿಸರಿನ್ ಆ್ಯಡ್ ಮಾಡಿ. ಓಕೆ, ಅಪ್ಲೈ ಮಾಡಿ. ಮಸಾಜರ್ ಬೇಕು, ಅದು ಡೀಪ್ ಇನ್ಸೈಡ್ ಹೋಗಬೇಕು. ನಾನೇನು ಹೇಳಿದೆ, ಡರ್ಮಿಸ್ ಲೆವೆಲ್ ಪಿಗ್ಮೆಂಟೇಷನ್ ವರ್ಷಾನುಗಟ್ಟಲೆ ತಿಂಗಳಾನುಗಟ್ಟಲೆ ಬೇಕಾದ ವಾಸಿ ಆಗೋದಕ್ಕೆ. ಸೊ ಸ್ಕಾರ್ ಬಂದು ಮುಖ ಎಲ್ಲ ಪಿಗ್ಮೆಂಟೇಷನ್ ಆಗೋಗಿರುತ್ತೆ. ಸೊ ಒಂದು ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡು ಈ ಥರ ಮಸಾಜ್. ಈ ಮಸಾಜ್ ನಿಮಗೆ ಎಲ್ಲ ಕಡೆ ಅವೈಲೇಬಲ್ ಇದೆ. ನಾನು ಕಾಂಬೋಲ್ಲಿ ತೊಗೊಂಡಿದ್ದು ಒನ್ ಸೆವೆಂಟಿ ಏನೋ ಒನ್ ಸೆವೆಂಟಿ ಟೂ ಅನಿಸುತ್ತೆ ನಾನು ಪೇ ಮಾಡಿರೋದು ಇದಕ್ಕೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಒಂದು ಫೈವ್ ಮಿನಿಟ್ಸ್ ಈ ಥರ ಮಸಾಜ್ ಮಾಡ್ಕೊಳ್ಳಿ, ಅದು ಒಳಗಡೆ ಪೆನಿಟ್ರೇಟ್ ಆಗೋವರೆಗೂ. ಓಕೆ, ಇದು ಚಿಕ್ಕದಿದೆಯಲ್ಲ, ಇದರಲ್ಲಿ ನೀವು ಮೂಗು ಮೇಲೆ ಮತ್ತು ಹಣೆ ಮೇಲೆ ನೋಡಿ ಈ ಥರ ಈಗ ತಂದಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ನಿಮಗೆ, ತುಂಬ ಯೂಸ್ಫುಲ್ಲು. ಓಕೆ, ಒಂದು ಫೈವ್ ಮಿನಿಟ್ಸ್ ಆಯಿತು. ಈಗ ನಾನು five minutes massage, five minutes ಹಾಗೆ ಇಟ್ಬಿಡ್ತೀನಿ. ಇದನ್ನು ವಾಶ್ ಮಾಡಿ ಎತ್ತಿಟ್ಕೊಳ್ಬೋದು. ಹ್ಞೂ ಇದೊಂದು ಫೈವ್ ಮಿನಿಟ್ಸ್ ಹೀಗೆ ಇರಲಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ರಿಮೂವ್ ಮಾಡ್ತಿಲ್ಲ, ಇದ್ರ ಮೇಲೆ ನಾನು ಪ್ಯಾಕ್ ಹಾಕ್ತೀನಿ. ಓಕೆ, ಇದ್ರ ಮೇಲೆ ಪ್ಯಾಕ್ ಹಾಕ್ಕೊಳ್ತಿದ್ದೀನಿ. ಪ್ಯಾಕು ತೆಳ್ಳಗಿದೆ, ಯಾಕಂದರೆ ಅದು ಬ್ರೀದ್ ಆಗಬೇಕು. ಇನ್ನೇನ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಇಲ್ಲಿ ನಾನು ಬಳಸಿರೋದು ನಟ್ಮೆಗ್ ಜಾಕಾಯಿ ಪುಡಿ. ಓಕೆ, ಇದೇ ಜಾಗದಲ್ಲಿ ಮುಲತಿ ಹಾಕ್ಬೋದು, ಇಂಕ್ನಟ್ ಹಾಕ್ಬೋದು. ಓಕೆ, ಒಂದು ಎಂಟು ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇರ್ಬೋದು. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ಡೀಪ್ ಇನ್ಸೈಡ್ ಪೆನಿಟ್ರೇಟ್ ಆಗಿರುತ್ತೆ. ನಾನು ಬಳಸಿರೋದು ನಟ್ಮೆಗ್. ಜಾಕಾಯಿ ಬಗ್ಗೆ ಹೇಳೋದೇ ಬೇಡ ಅಲ್ವಾ? ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಪ್ರತಿಯೊಂದಕ್ಕೂ. ನಾನು ಹೇಳಿದ ಜೆಲ್ಲು ಆಲ್ಮೋಸ್ಟ್ ಎಲ್ಲರಿಗೂ ಆಗಿಬರುತ್ತೆ. ಅದಕ್ಕೆ ನಾನು ತುಳಸಿ ಪೌಡ್ರ್ ಉಪಯೋಗಿಸಿಲ್ಲ, ತುಳಸಿ ಉಪಯೋಗಿಸಿದ್ದೀನಿ, ಆಯಿತಾ? ಸೊ ನೋಡಿ, ಕತ್ಕು ಮುಖಕ್ಕೆ ಡಿಫ್ರೆನ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ನಾನು ಫೇಸ್ ವಾಶ್ ಮಾಡಲ್ಲ, ಯಾಕಂದರೆ ಜೆಲ್ಲಲ್ಲಿ ಅಪ್ಲೈ ಮಾಡಿದ್ದೀನಲ್ಲ, ಅದು ಹಾಗೆ ಇರಲಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಈಗ ನೀವು ಬೇಕಾದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ಮುಲತಿ ಸಿರಮ್ ಆರ್ ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಳ್ಬೋದು. ಓಕೆ, ಮಾಯಿಶ್ಚರೈಸರು ಹಾಕ್ಕೊಳ್ಬೋದು. ಎನಿಥಿಂಗ್ ಹೋಮ್ ಮೇಡ್ ಹೇಳ್ತೀನಿ. ಸುಮಾರಷ್ಟು ವೀಡಿಯೋಸಲ್ಲಿ ನಾನು ಮಾಡಿದ್ದೀನಿ ಹೋಮ್ ಮೇಡ್. ಓಕೆ, ಸೊ ಅದಕ್ಕೆ ನಾನು ಒರಿಜಿನಲ್ ಫಾರ್ಮಲ್ಲಿ ತುಳಸಿ ತೊಗೊಂಡು ಮಾಡಿರೋದು. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು three dots like share subscribe ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಬಟನಲ್ಲಿ ಆಲ್ ಅಂತ ಕೊಡಿ. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.